ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಒಂದಿಷ್ಟು ಚರ್ಚೆ, ಒಂದಿಷ್ಟು ತನಿಖೆ, ಒಂದಿಷ್ಟು ವ್ಯವಸ್ಥೆಯಲ್ಲಿ ಈಗ ತನಿಖೆ ಆರಂಭ ಆಗಿರೋದು ಚುರುಕೊಂಡಿರುವಂಥದ್ದು. ಅಧಿಕಾರಿಗಳು ಬೀಡು ಬಿಟ್ಟು ನೇತ್ರಾವತಿ ನಮ್ಮ ಪಕ್ಕದಲ್ಲಿ ಈಗ ತನಿಖೆ ನಡೆಸ್ತಾ ಇದ್ದಾರೆ. ಶವ ಹೂತಿಟ್ಟ ಜಾಗವನ್ನು ಮುಸುಕುದಾರಿ ತೋರಿಸ್ತಾ ಇದ್ದಾನೆ. ಇನ್ನು ಬಂದ ಭಕ್ತರು ಕೂಡ ಅವರ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತಕ್ಕಂಥ ಮಾತು ಕೂಡ ಆಡ್ತಾ ಇದ್ದಾರೆ. ನನ್ನ ಜೊತೆಗೆ ಮೈಸೂರಿನ ಕುಟುಂಬ ಇದೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಪ್ರಮುಖವಾಗಿ ಇಲ್ಲಿ ಬಂದಂಥ ಮಹಿಳೆಗೆ ರಕ್ಷಣೆ ಇಲ್ಲ ಅನ್ನೋ ಮಾತನ್ನ ಕೇಳಿ ಬರ್ತಾ ಇರುವಂಥದ್ದು ಸಾಕಷ್ಟು ತಾವು ಮಾಧ್ಯಮದಲ್ಲಿ ನೋಡಿರ್ತೀರಿ. ಈಗ SIT ತನಿಖೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಒಬ್ಬ ಮುಸುಕುದಾರಿ ಬಂದು ಶವಗಳನ್ನ ಹೂತಿಕ್ಕಿದ್ದಾನೆ ಅಂತ ಹೇಳಿ ಆ ತನಿಖೆ ನಡೆಸ್ತಾ ಇದ್ದಾರೆ. SIT ಕೊಟ್ಟಿದ್ದಾರೆ, ಸರ್ಕಾರನೇ ಮುಂದಾಳತ್ವ ವಹಿಸಿ ಮಾಡಿಸ್ತಾರೆ. ಏನು ಹೇಳ್ತೀರಿ ಈ ಬಗ್ಗೆ?
ನಮಗೆ ನಾವು ದೇವಸ್ಥಾನಕ್ಕಂತೂ ವರ್ಷ ವರ್ಷ ಬರ್ತಾ ಇರ್ತೀವಿ, ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ದೇವಸ್ಥಾನಕ್ಕೂ
ದೇವಸ್ಥಾನಕ್ಕೂ ಅದಕ್ಕೂ ಏನೂ ಸಂಬಂಧ ನಮಗೆ ಅಷ್ಟು ಇದಿಲ್ಲ. ನಮ್ಮ ದೇವ್ರದ್ದು ಏನಿದೆ, ಸತ್ಯ ಏನಿದೆ ಅನ್ನೋದು ದೇವರು ನೋಡ್ತಾನೆ ನೋಡ್ತಾನೆ ಅಷ್ಟೇ.
ದೇವ್ರು ನೋಡ್ತಾರೆ. ಅಲ್ಲ, ಈಗ ಮುಸುಕುದಾರಿ ಒಬ್ಬ ಬಂದು ನಾನು ಶವ ಹೂತಾಕಿದ್ದೆ ಇಲ್ಲ ಅಂತ ಹೇಳ್ತಿದ್ದಾನೆ. ನೂರಾರು ಅಂತ ಒಂದೆರಡಲ್ಲ ನೂರಾರು ಹಾಕಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಇದು ನಿಮ್ಮ ಭಾವನೆಗಳು ಯಾವ ಥರ ಧಕ್ಕೆ ಆಗಿದೆ?
ನಮಗೇನು ಗೊತ್ತಿಲ್ಲ, ನಾವೇನು ಸತ್ಯ ನೋಡಿಲ್ವಲ್ಲ, ಹಾಗಾಗ್ಬಿಟ್ಟು ನಮಗೇನು ಅದ್ರ ಬಗ್ಗೆ ಇದಿಲ್ಲ. ಮಾತ್ರ ದೇವ್ರದ್ದು ಏನಿದೆ ದೇವರು ನೋಡ್ತಾರೆ ಅಷ್ಟೇ.
ದೇವ್ರ
ಸತ್ಯ ಏನಿದೆ ಸತ್ಯ ದೇವ್ರನ್ನೇ ನೋಡಿಬಿಟ್ಟು ಇದು ಮಾಡ್ತಾರೆ ಅಷ್ಟೇ.
ಸರ್, ನೀವೇನು ಹೇಳ್ತೀರಿ ಈ ಬಗ್ಗೆ ಅಂತ?
ಸರ್ ಏನಿಲ್ಲ, ದೇವಸ್ಥಾನಕ್ಕೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ತನಿಖೆ ಆಗಲಿ, ಯಾರು ತಪ್ಪಿತಸ್ಥರು ಇದ್ದಾರೋ ಅವರಿಗೆ ನ್ಯಾಯ ಇದು ಮಾಡಲಿ, ಏನನ್ನೋದು ಮಾಡಲಿ ಅಂತ ಸರ್.
ಅಲ್ಲ, ಸರ್ಕಾರನೇ ಮುಂದಾಳತ್ವ ವಹಿಸ್ಕೊಂಡು ಒಂದಿಷ್ಟು ಅಧಿಕಾರಿಗಳನ್ನು ಕಳಿಸಿ ಆಗಿರೋ ಜಾಗಗಳನ್ನು ಅವ್ರಿಗೆ ಡ್ರಿಲ್ ಮಾಡಿ ಸಾಕಷ್ಟು ತನಿಖೆ ಮಾಡಿ ನೂರಾರು ಪ್ರಶ್ನೆ ಕೇಳಿ ಈಗ ಆ ಶವಗಳನ್ನು ತೆಗೆಯುವಂಥ ವ್ಯವಸ್ಥೆಗೆ ಮುಂದಾಗಿದೆ. ತಾವು ಕೂಡ ಧರ್ಮಸ್ಥಳದ ಭಕ್ತರು ಅಂತ ಹೇಳ್ತೀರಿ, ಪ್ರತಿ ವರ್ಷ ಬರ್ತೀರಿ, ಅದರಲ್ಲೂ ಮೈಸೂರಿನ ದೂರದಿಂದ ಬಂದಿದ್ದೀರಿ. ಈಗ ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ?
ಏನಿಲ್ಲ ಸರ್, ಅಷ್ಟೇ. ತನಿಖೆ ಆಗಲಿ ಸರ್, ತನಿಖೆ ಆಗಲಿ, ನ್ಯಾಯ ಏನನ್ನೋದು ಗೊತ್ತಾಗಲಿ ಸರ್.
ತನಿಖೆ ಆಗಬೇಕು, ಗೊತ್ತಾಗಲಿ. ನೀವೇನು ಹೇಳ್ತೀರಿ ಬ್ರದರ್?
ಹಾಂ, ತಪ್ಪು.
ಅದು ಶಿಕ್ಷೆ ಅದು ಆಗಿರೋ ಯಾರು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದು ಶಿಕ್ಷೆ ಆದರೆ ಒಳ್ಳೆಯದೇ. ಎಷ್ಟೋ ಜನ ಅಂದರೆ ಬೇರೆ ಹೆಣ್ಮಕ್ಳಿಗೆ ಹೆಂಗಾಗುತ್ತೆ, ನಮ್ಮ ಮುಂದೆ ನಮ್ಮ ಮನೆ ಹೆಣ್ಮಕ್ಳಿಗೂ ಕಷ್ಟ ಆಗುತ್ತೆ. ಅದು ಶಿಕ್ಷೆ ಅವ್ರಿಗೆ ಆಗೋದು ಆಗಬೇಕು.
ಆಗ್ಬೇಕು, ನಿಜ ಆಗಿದ್ರೆ ಆಗಬೇಕು.
ಹಾಂ ಹಾಂ, ಆಗಬೇಕು ಶಿಕ್ಷೆ ನಿಜ ಇದೆ.
ಈಗ ಒಂದು ವೇಳೆ ಆ ಥರ ಇರಲಿಲ್ಲ ಅಂದಿದ್ರೆ ಈ ಧರ್ಮಸ್ಥಳ ಬಗ್ಗೆ ಕಳಂಕ ಬಂದಿರೋ ಬಗ್ಗೆ ನಿಮ್ಗೆ ಎಷ್ಟು ಬೇಜಾರಿದೆ?
ಬೇಜಾರೇನಿಲ್ಲ, ನಾವು ದೇವ್ರಿಗೆ ಕೈ ಮುಗಿತಿರೋದಲ್ವ, ದೇವ್ರಿಗೆ ಕೈ ಮುಗ್ದು ಹೋಗ್ತೀವಿ. ಅದು ಶಿಕ್ಷೆ ಯಾರಿಗೆ ಆಗ್ಬೇಕು ಅದು ಆಗಲಿ ಅವರಿಗೆ ಅಷ್ಟೇ.
ನಾವು ದೈವಭಕ್ತರು ವರ್ಷ ವರ್ಷ ಧರ್ಮಸ್ಥಳಕ್ಕೆ ಬರ್ತೇವೆ, ಒಂದಿಷ್ಟು ಪೂಜೆ ಪುನಸ್ಕಾರ ಕಾರ್ಯಗಳನ್ನು ಮಾಡ್ತೇವೆ. ಆದರೆ ಹಾಗೆ ತಪ್ಪೇನಾದರೂ ಆತ ನಡೆದಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ, ಸತ್ಯಾಸತ್ಯತೆ ಹೊರಗಡೆ ಬರಬೇಕು, ತನಿಖೆ ಆರಂಭ ಆಗಬೇಕು, ತನಿಖೆ ಒಂದು ರೀತಿಯಲ್ಲಿ ನ್ಯಾಯಯುತ ಆಗಬೇಕು ಅನ್ನೋದು ಈ ಜನರ ಮಾತು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಂಕರ್ ಕೊಪ್ಪ ಜೊತೆ Maruti, BM, Republic Kannada, Mangaluru. ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಒಂದಿಷ್ಟು ಚರ್ಚೆ, ಒಂದಿಷ್ಟು ತನಿಖೆ, ಒಂದಿಷ್ಟು ವ್ಯವಸ್ಥೆಯಲ್ಲಿ ಈಗ ತನಿಖೆ ಆರಂಭ ಆಗಿರೋದು ಚುರುಕೊಂಡಿರುವಂಥದ್ದು. ಅಧಿಕಾರಿಗಳು ಬೀಡು ಬಿಟ್ಟು ನೇತ್ರಾವತಿ ನಮ್ಮ ಪಕ್ಕದಲ್ಲಿ ಈಗ ತನಿಖೆ ನಡೆಸ್ತಾ ಇದ್ದಾರೆ. ಶವ ಹೂತಿಟ್ಟ ಜಾಗವನ್ನು ಮುಸುಕುದಾರಿ ತೋರಿಸ್ತಾ ಇದ್ದಾನೆ. ಇನ್ನು ಬಂದ ಭಕ್ತರು ಕೂಡ ಅವರ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತಕ್ಕಂಥ ಮಾತು ಕೂಡ ಆಡ್ತಾ ಇದ್ದಾರೆ. ನನ್ನ ಜೊತೆಗೆ ಮೈಸೂರಿನ ಕುಟುಂಬ ಇದೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಪ್ರಮುಖವಾಗಿ ಇಲ್ಲಿ ಬಂದಂಥ ಮಹಿಳೆಗೆ ರಕ್ಷಣೆ ಇಲ್ಲ ಅನ್ನೋ ಮಾತನ್ನ ಕೇಳಿ ಬರ್ತಾ ಇರುವಂಥದ್ದು ಸಾಕಷ್ಟು ತಾವು ಮಾಧ್ಯಮದಲ್ಲಿ ನೋಡಿರ್ತೀರಿ. ಈಗ SIT ತನಿಖೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಒಬ್ಬ ಮುಸುಕುದಾರಿ ಬಂದು ಶವಗಳನ್ನ ಹೂತಿಕ್ಕಿದ್ದಾನೆ ಅಂತ ಹೇಳಿ ಆ ತನಿಖೆ ನಡೆಸ್ತಾ ಇದ್ದಾರೆ. SIT ಕೊಟ್ಟಿದ್ದಾರೆ, ಸರ್ಕಾರನೇ ಮುಂದಾಳತ್ವ ವಹಿಸಿ ಮಾಡಿಸ್ತಾರೆ. ಏನು ಹೇಳ್ತೀರಿ ಈ ಬಗ್ಗೆ?
ನಮಗೆ ನಾವು ದೇವಸ್ಥಾನಕ್ಕಂತೂ ವರ್ಷ ವರ್ಷ ಬರ್ತಾ ಇರ್ತೀವಿ, ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ದೇವಸ್ಥಾನಕ್ಕೂ
ದೇವಸ್ಥಾನಕ್ಕೂ ಅದಕ್ಕೂ ಏನೂ ಸಂಬಂಧ ನಮಗೆ ಅಷ್ಟು ಇದಿಲ್ಲ.
ನಮ್ಮ ದೇವ್ರದ್ದು ಏನಿದೆ, ಸತ್ಯ ಏನಿದೆ ಅನ್ನೋದು ದೇವರು ನೋಡ್ತಾನೆ ನೋಡ್ತಾನೆ ಅಷ್ಟೇ.
ದೇವ್ರು ನೋಡ್ತಾರೆ. ಅಲ್ಲ, ಈಗ ಮುಸುಕುದಾರಿ ಒಬ್ಬ ಬಂದು ನಾನು ಶವ ಹೂತಾಕಿದ್ದೆ ಇಲ್ಲ ಅಂತ ಹೇಳ್ತಿದ್ದಾನೆ, ನೂರಾರು ಅಂತ ಒಂದೆರಡಲ್ಲ ನೂರಾರು ಹಾಕಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಇದು ನಿಮ್ಮ ಭಾವನೆಗಳು ಯಾವ ಥರ ಧಕ್ಕೆಯಾಗಿದೆ?
ನಮಗೇನು ಗೊತ್ತಿಲ್ಲ, ನಾವೇನು ಸತ್ಯ ನೋಡಿಲ್ವಲ್ಲ, ಹಾಗಾಗ್ಬಿಟ್ಟು ನಮಗೇನು ಅದ್ರ ಬಗ್ಗೆ ಇದಿಲ್ಲ. ಮಾತ್ರ ದೇವ್ರದ್ದು ಏನಿದೆ ದೇವರು ನೋಡ್ತಾರೆ ಅಷ್ಟೇ.
ದೇವ್ರ
ಸತ್ಯ ಏನಿದೆ ಸತ್ಯ ದೇವ್ರನ್ನೇ ನೋಡ್ಬಿಟ್ಟು ಇದು ಮಾಡ್ತಾರೆ ಅಷ್ಟೇ.
ಸರಿ, ನೀವೇನು ಹೇಳ್ತೀರಿ ಈ ಬಗ್ಗೆ ಅಂತ?
ಸರ್, ಏನಿಲ್ಲ, ದೇವಸ್ಥಾನಕ್ಕೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ತನಿಖೆ ಆಗಲಿ, ಯಾರು ತಪ್ಪಿಸ್ತರು ಇದ್ದಾರೋ ಅವರಿಗೆ ನ್ಯಾಯ ಇದು ಮಾಡಲಿ, ಏನನ್ನೋದು ಮಾಡಲಿ ಅಂತ ಸರ್.
ಅಲ್ಲ, ಸರ್ಕಾರನೇ ಮುಂದಾಳತ್ವ ವಹಿಸ್ಕೊಂಡು ಒಂದಿಷ್ಟು ಅಧಿಕಾರಿಗಳನ್ನು ಕಳಿಸಿ ಆಗಿರೋ ಜಾಗಗಳನ್ನು ಡ್ರಿಲ್ ಅವ್ರಿಗೆ ಗ್ರಿಲ್ ಮಾಡಿ ಸಾಕಷ್ಟು ತನಿಖೆ ಮಾಡಿ ನೂರಾರು ಪ್ರಶ್ನೆ ಕೇಳಿ ಈಗ ಆ ಶವಗಳನ್ನು ತೆಗೆಯುವಂಥ ವ್ಯವಸ್ಥೆಗೆ ಮುಂದಾಗಿದೆ. ತಾವು ಕೂಡ ಧರ್ಮಸ್ಥಳದ ಭಕ್ತರು ಅಂತ ಹೇಳ್ತೀರಿ, ಪ್ರತಿ ವರ್ಷ ಬರ್ತೀರಿ, ಅದರಲ್ಲೂ ಮೈಸೂರಿನ ದೂರದಿಂದ ಬಂದಿದ್ದೀರಿ. ಈಗ ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ?
ಏನಿಲ್ಲ ಸರ್, ಅಷ್ಟೇ. ತನಿಖೆ ಆಗಲಿ ಸರ್, ತನಿಖೆ ಆಗಲಿ, ನ್ಯಾಯ ಏನನ್ನೋದು ಗೊತ್ತಾಗಲಿ ಸರ್.
ತನಿಖೆ ಆಗಬೇಕು, ಗೊತ್ತಾಗಲಿ. ನೀವೇನು ಹೇಳ್ತೀರಿ ಬ್ರದರ್?
ಹಾಂ, ತಪ್ಪು.
ಅದು ಶಿಕ್ಷೆ ಅದು ಆಗಿರೋ ಯಾರು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದು ಶಿಕ್ಷೆ ಆದರೆ ಒಳ್ಳೆಯದೇ. ಎಷ್ಟೋ ಜನ ಅಂದರೆ ಬೇರೆ ಹೆಣ್ಮಕ್ಳಿಗೆ ಹೆಂಗಾಗುತ್ತೆ, ನಮ್ಮ ಮುಂದೆ ನಮ್ಮ ಮನೆ ಹೆಣ್ಮಕ್ಳಿಗೂ ಕಷ್ಟ ಆಗುತ್ತೆ. ಅದು ಶಿಕ್ಷೆ ಅವ್ರಿಗೆ ಆಗೋದು ಆಗಬೇಕು.
ಆಗ್ಬೇಕು, ನಿಜ ಆಗಿದ್ರೆ ಆಗಬೇಕು.
ಹಾಂ ಹಾಂ ಆಗಬೇಕು ಶಿಕ್ಷೆ ನಿಜ ಇದೆ.
ಈಗ ಒಂದ್ ವೇಳೆ ಆ ಥರ ಇರಲಿಲ್ಲ ಅಂದಿದ್ರೆ ಈ ಧರ್ಮಸ್ಥಳ ಬಗ್ಗೆ ಕಳಂಕ ಬಂದಿರೋ ಬಗ್ಗೆ ನಿಮ್ಗೆ ಎಷ್ಟು ಬೇಜಾರಿದೆ?
ಬೇಜಾರೇನಿಲ್ಲ, ನಾವು ದೇವ್ರಿಗೆ ಕೈ ಮುಗಿತಿರೋದಲ್ವ, ದೇವ್ರಿಗೆ ಕೈ ಮುಗ್ದು ಹೋಗ್ತೀವಿ. ಅದು ಶಿಕ್ಷೆ ಯಾರಿಗೆ ಆಗ್ಬೇಕು ಅದು ಆಗಲಿ ಅವರಿಗೆ ಅಷ್ಟೇ.
ನಾವು ದೈವಭಕ್ತರು ವರ್ಷ ವರ್ಷ ಧರ್ಮಸ್ಥಳಕ್ಕೆ ಬರ್ತೇವೆ, ಒಂದಿಷ್ಟು ಪೂಜೆ ಪುನಸ್ಕಾರ ಕಾರ್ಯಗಳನ್ನು ಮಾಡ್ತೇವೆ. ಆದರೆ ಹಾಗೆ ತಪ್ಪೇನಾದರೂ ಆತ ನಡೆದಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ, ಸತ್ಯಾಸತ್ಯತೆ ಹೊರಗಡೆ ಬರಬೇಕು, ತನಿಖೆ ಆರಂಭ ಆಗಬೇಕು, ತನಿಖೆ ಒಂದು ರೀತಿಯಲ್ಲಿ ನ್ಯಾಯಯುತ ಆಗಬೇಕು ಅನ್ನೋದು ಈ ಜನರ ಮಾತು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಂಕರ್ ಕೊಪ್ಪ ಜೊತೆ Maruti, BM, Republic Kannada, Mangaluru. ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಒಂದಿಷ್ಟು ಚರ್ಚೆ, ಒಂದಿಷ್ಟು ತನಿಖೆ, ಒಂದಿಷ್ಟು ವ್ಯವಸ್ಥೆಯಲ್ಲಿ ಈಗ ತನಿಖೆ ಆರಂಭ ಆಗಿರೋದು ಚುರುಕೊಂಡಿರುವಂಥದ್ದು. ಅಧಿಕಾರಿಗಳು ಬೀಡು ಬಿಟ್ಟು ನೇತ್ರಾವತಿ ಪಕ್ಕದಲ್ಲಿ ಈಗ ತನಿಖೆ ನಡೆಸ್ತಾ ಇದ್ದಾರೆ. ಶವ ಹೂತಿಟ್ಟ ಜಾಗವನ್ನು ಮುಸುಕುದಾರಿ ತೋರಿಸ್ತಾ ಇದ್ದಾನೆ. ಇನ್ನು ಬಂದ ಭಕ್ತರು ಕೂಡ ಅವರ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತಕ್ಕಂಥ ಮಾತು ಕೂಡ ಆಡ್ತಾ ಇದ್ದಾರೆ. ನನ್ನ ಜೊತೆಗೆ ಮೈಸೂರಿನ ಕುಟುಂಬ ಇದೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಪ್ರಮುಖವಾಗಿ ಇಲ್ಲಿ ಬಂದಂಥ ಮಹಿಳೆಗೆ ರಕ್ಷಣೆ ಇಲ್ಲ ಅನ್ನೋ ಮಾತನ್ನ ಕೇಳಿ ಬರ್ತಾ ಇರುವಂಥದ್ದು ಸಾಕಷ್ಟು ತಾವು ಮಾಧ್ಯಮದಲ್ಲಿ ನೋಡಿರ್ತೀರಿ. ಈಗ SIT ತನಿಖೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಒಬ್ಬ ಮುಸುಕುದಾರಿ ಬಂದು ಶವಗಳನ್ನ ಹೂತಿಕ್ಕಿದ್ದಾನೆ ಅಂತ ಹೇಳಿ ಆ ತನಿಖೆ ನಡೆಸ್ತಾ ಇದ್ದಾರೆ, SIT ಕೊಟ್ಟಿದ್ದಾರೆ, ಸರ್ಕಾರನೇ ಮುಂದಾಳತ್ವ ವಹಿಸಿ ಮಾಡಿಸ್ತಾರೆ. ಏನು ಹೇಳ್ತೀರಿ ಈ ಬಗ್ಗೆ?
ನಮಗೆ ನಾವು ದೇವಸ್ಥಾನಕ್ಕಂತೂ ವರ್ಷ ವರ್ಷ ಬರ್ತಾ ಇರ್ತೀವಿ, ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ದೇವಸ್ಥಾನಕ್ಕೂ
ದೇವಸ್ಥಾನಕ್ಕೂ ಅದಕ್ಕೂ ಏನೂ ಸಂಬಂಧ ನಮಗೆ ಅಷ್ಟು ಇದಿಲ್ಲ. ನಮ್ಮ ದೇವ್ರದ್ದು ಏನಿದೆ, ಸತ್ಯ ಏನಿದೆ ಅನ್ನೋದು ದೇವರು ನೋಡ್ತಾನೆ ನೋಡ್ತಾನೆ ಅಷ್ಟೇ.
ದೇವ್ರು ನೋಡ್ತಾರೆ. ಅಲ್ಲ, ಈಗ ಮುಸುಕುದಾರಿ ಒಬ್ಬ ಬಂದು ನಾನು ಶವ ಹೂತಾಕಿದ್ದೆ ಇಲ್ಲ ಅಂತ ಹೇಳ್ತಿದ್ದಾನೆ, ನೂರಾರು ಅಂತ ಒಂದೆರಡಲ್ಲ ನೂರಾರು ಹಾಕಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಇದು ನಿಮ್ಮ ಭಾವನೆಗಳು ಯಾವ ಥರ ಧಕ್ಕೆಯಾಗಿದೆ?
ನಮಗೇನು ಗೊತ್ತಿಲ್ಲ, ನಾವೇನು ಸತ್ಯ ನೋಡಿಲ್ವಲ್ಲ, ಹಾಗಾಗ್ಬಿಟ್ಟು ನಮಗೇನು ಅದ್ರ ಬಗ್ಗೆ ಇದಿಲ್ಲ. ಮಾತ್ರ ದೇವ್ರದ್ದು ಏನಿದೆ ದೇವರು ನೋಡ್ತಾರೆ ಅಷ್ಟೇ.
ದೇವ್ರ
ಸತ್ಯ ಏನಿದೆ ಸತ್ಯ ದೇವ್ರನ್ನೇ ನೋಡ್ಬಿಟ್ಟು ಇದು ಮಾಡ್ತಾರೆ ಅಷ್ಟೇ.
ಸರಿ, ನೀವೇನು ಹೇಳ್ತೀರಿ ಈ ಬಗ್ಗೆ ಅಂತ?
ಸರ್, ಏನಿಲ್ಲ, ದೇವಸ್ಥಾನಕ್ಕೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ತನಿಖೆ ಆಗಲಿ, ಯಾರು ತಪ್ಪಿಸ್ತರು ಇದ್ದಾರೋ ಅವರಿಗೆ ನ್ಯಾಯ ಇದು ಮಾಡಲಿ, ಏನನ್ನೋದು ಮಾಡಲಿ ಅಂತ ಸರ್.
ಸರ್ಕಾರನೇ ಮುಂದಾಳತ್ವ ವಹಿಸಿಕೊಂಡು ಒಂದಿಷ್ಟು ಅಧಿಕಾರಿಗಳನ್ನು ಕಳಿಸಿ ಆಗಿರೋ ಜಾಗಗಳನ್ನು ಅವ್ರಿಗೆ ಡ್ರಿಲ್ ಮಾಡಿ ಸಾಕಷ್ಟು ತನಿಖೆ ಮಾಡಿ ನೂರಾರು ಪ್ರಶ್ನೆ ಕೇಳಿ ಈಗ ಆ ಶವಗಳನ್ನು ತೆಗೆಯುವಂಥ ವ್ಯವಸ್ಥೆಗೆ ಮುಂದಾಗಿದೆ. ತಾವು ಕೂಡ ಧರ್ಮಸ್ಥಳದ ಭಕ್ತರು ಅಂತ ಹೇಳ್ತೀರಿ, ಪ್ರತಿ ವರ್ಷ ಬರ್ತೀರಿ, ಅದರಲ್ಲೂ ಮೈಸೂರಿನ ದೂರದಿಂದ ಬಂದಿದ್ದೀರಿ. ಈಗ ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ?
ಏನಿಲ್ಲ ಸರ್, ಅಷ್ಟೇ ತನಿಖೆ ಆಗಲಿ ಸರ್, ತನಿಖೆ ಆಗಲಿ, ನ್ಯಾಯ ಏನನ್ನೋದು ಗೊತ್ತಾಗಲಿ ಸರ್. ಹಾಂ, ತಪ್ಪು.
ನೀವೇನು ಹೇಳ್ತೀರಿ ಬ್ರದರ್?
ಅದು ಶಿಕ್ಷೆ ಅದು ಆಗಿರೋ ಯಾರು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದು ಶಿಕ್ಷೆ ಆದರೆ ಒಳ್ಳೇದೇ. ಎಷ್ಟೋ ಜನ ಅಂದರೆ ಬೇರೆ ಹೆಣ್ಮಕ್ಳಿಗೆ ಹೆಂಗಾಗುತ್ತೆ, ನಮ್ಮ ಮುಂದೆ ನಮ್ಮ ಮನೆ ಹೆಣ್ಮಕ್ಳಿಗೂ ಕಷ್ಟ ಆಗುತ್ತೆ. ಅದು ಶಿಕ್ಷೆ ಅವ್ರಿಗೆ ಆಗೋದು ಆಗಬೇಕು.
ಆಗ್ಬೇಕು, ನಿಜ ಆಗಿದ್ರೆ ಆಗಬೇಕು.
ಹಾಂ ಹಾಂ ಆಗಬೇಕು ಶಿಕ್ಷೆ ನಿಜ ಇದೆ.
ಈಗ ಒಂದು ವೇಳೆ ಆ ಥರ ಇರಲಿಲ್ಲ ಅಂದಿದ್ರೆ ಈ ಧರ್ಮಸ್ಥಳ ಬಗ್ಗೆ ಕಳಂಕ ಬಂದಿರೋ ಬಗ್ಗೆ ನಿಮ್ಗೆ ಎಷ್ಟು ಬೇಜಾರಿದೆ?
ಬೇಜಾರೇನಿಲ್ಲ, ನಾವು ದೇವ್ರಿಗೆ ಕೈ ಮುಗಿತಿರೋದಲ್ವ, ದೇವ್ರಿಗೆ ಕೈ ಮುಗ್ದು ಹೋಗ್ತೀವಿ. ಅದು ಶಿಕ್ಷೆ ಯಾರಿಗೆ ಆಗ್ಬೇಕು ಅದು ಆಗಲಿ ಅವರಿಗೆ ಅಷ್ಟೇ.
ನಾವು ದೈವಭಕ್ತರು ವರ್ಷ ವರ್ಷ ಧರ್ಮಸ್ಥಳಕ್ಕೆ ಬರ್ತೇವೆ, ಒಂದಿಷ್ಟು ಪೂಜೆ ಪುನಸ್ಕಾರ ಕಾರ್ಯಗಳನ್ನು ಮಾಡ್ತೇವೆ. ಆದರೆ ಹಾಗೆ ತಪ್ಪೇನಾದರೂ ಆತ ನಡೆದಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ, ಸತ್ಯಾಸತ್ಯತೆ ಹೊರಗಡೆ ಬರಬೇಕು, ತನಿಖೆ ಆರಂಭ ಆಗಬೇಕು, ತನಿಖೆ ಒಂದು ರೀತಿಯಲ್ಲಿ ನ್ಯಾಯಯುತ ಆಗಬೇಕು ಅನ್ನೋದು ಈ ಜನರ ಮಾತು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಂಕರ್ ಕೊಪ್ಪ ಜೊತೆ Maruti, BM, Republic Kannada, Mangaluru. ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಒಂದಿಷ್ಟು ಚರ್ಚೆ, ಒಂದಿಷ್ಟು ತನಿಖೆ, ಒಂದಿಷ್ಟು ವ್ಯವಸ್ಥೆಯಲ್ಲಿ ಈಗ ತನಿಖೆ ಆರಂಭ ಆಗಿರೋದು ಚುರುಕೊಂಡಿರುವಂಥದ್ದು. ಅಧಿಕಾರಿಗಳು ಬೀಡು ಬಿಟ್ಟು ನೇತ್ರಾವತಿ ಪಕ್ಕದಲ್ಲಿ ಈಗ ತನಿಖೆ ನಡೆಸ್ತಾ ಇದ್ದಾರೆ. ಶವ ಹೂತಿಟ್ಟ ಜಾಗವನ್ನು ಮುಸುಕುದಾರಿ ತೋರಿಸ್ತಾ ಇದ್ದಾನೆ. ಇನ್ನು ಬಂದ ಭಕ್ತರು ಕೂಡ ಅವರ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತಕ್ಕಂಥ ಮಾತು ಕೂಡ ಆಡ್ತಾ ಇದ್ದಾರೆ. ನನ್ನ ಜೊತೆಗೆ ಮೈಸೂರಿನ ಕುಟುಂಬ ಇದೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ಪ್ರಮುಖವಾಗಿ ಇಲ್ಲಿ ಬಂದಂಥ ಮಹಿಳೆಗೆ ರಕ್ಷಣೆ ಇಲ್ಲ ಅನ್ನೋ ಮಾತನ್ನ ಕೇಳಿ ಬರ್ತಾ ಇರುವಂಥದ್ದು ಸಾಕಷ್ಟು ತಾವು ಮಾಧ್ಯಮದಲ್ಲಿ ನೋಡಿರ್ತೀರಿ. ಈಗ SIT ತನಿಖೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಒಬ್ಬ ಮುಸುಕುದಾರಿ ಬಂದು ಶವಗಳನ್ನ ಹೂತಿಕ್ಕಿದ್ದಾನೆ ಅಂತ ಹೇಳಿ ಆ ತನಿಖೆ ನಡೆಸ್ತಾ ಇದ್ದಾರೆ, SIT ಕೊಟ್ಟಿದ್ದಾರೆ, ಸರ್ಕಾರನೇ ಮುಂದಾಳತ್ವ ವಹಿಸಿ ಮಾಡಿಸ್ತಾರೆ. ಏನು ಹೇಳ್ತೀರಿ ಈ ಬಗ್ಗೆ?
ನಮಗೆ ನಾವು ದೇವಸ್ಥಾನಕ್ಕಂತೂ ವರ್ಷ ವರ್ಷ ಬರ್ತಾ ಇರ್ತೀವಿ, ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ದೇವಸ್ಥಾನಕ್ಕೂ
ದೇವಸ್ಥಾನಕ್ಕೂ ಅದಕ್ಕೂ ಏನೂ ಸಂಬಂಧ ನಮಗೆ ಅಷ್ಟು ಇದಿಲ್ಲ. ನಮ್ಮ ದೇವ್ರದ್ದು ಏನಿದೆ, ಸತ್ಯ ಏನಿದೆ ಅನ್ನೋದು ದೇವರು ನೋಡ್ತಾನೆ ನೋಡ್ತಾನೆ ಅಷ್ಟೇ.
ದೇವ್ರು ನೋಡ್ತಾರೆ. ಅಲ್ಲ, ಈಗ ಮುಸುಕುದಾರಿ ಒಬ್ಬ ಬಂದು ನಾನು ಶವ ಹೂತಾಕಿದ್ದೆ ಇಲ್ಲ ಅಂತ ಹೇಳ್ತಿದ್ದಾನೆ, ನೂರಾರು ಅಂತ ಒಂದೆರಡಲ್ಲ ನೂರಾರು ಹಾಕಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಇದು ನಿಮ್ಮ ಭಾವನೆಗಳು ಯಾವ ಥರ ಧಕ್ಕೆ ಆಗಿದೆ?
ನಮಗೇನು ಗೊತ್ತಿಲ್ಲ, ನಾವೇನು ಸತ್ಯ ನೋಡಿಲ್ವಲ್ಲ, ಹಾಗಾಗ್ಬಿಟ್ಟು ನಮಗೇನು ಅದ್ರದ್ದು ಬಗ್ಗೆ ಇದಿಲ್ಲ. ಮಾತ್ರ ದೇವ್ರದ್ದು ಏನಿದೆ ದೇವರು ನೋಡ್ತಾರೆ ಅಷ್ಟೇ.
ದೇವ್ರ
ಸತ್ಯ ಏನಿದೆ ಸತ್ಯ ದೇವ್ರನ್ನೇ ನೋಡ್ಬಿಟ್ಟು ಇದು ಮಾಡ್ತಾರೆ ಅಷ್ಟೇ.
ಸರ್, ನೀವೇನು ಹೇಳ್ತೀರಿ ಈ ಬಗ್ಗೆ ಅಂತ?
ಸರ್ ಏನಿಲ್ಲ, ದೇವಸ್ಥಾನಕ್ಕೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ತನಿಖೆ ಆಗಲಿ, ಯಾರು ತಪ್ಪಿಸ್ತರು ಇದ್ದಾರೋ ಅವರಿಗೆ ನ್ಯಾಯ ಇದು ಮಾಡಲಿ, ಏನನ್ನೋದು ಮಾಡಲಿ ಅಂತ ಸರ್.
ಸರ್ಕಾರನೇ ಮುಂದಾಳತ್ವ ವಹಿಸಿಕೊಂಡು ಒಂದಿಷ್ಟು ಅಧಿಕಾರಿಗಳನ್ನು ಕಳಿಸಿ ಆಗಿರೋ ಜಾಗಗಳನ್ನು ಅವ್ರಿಗೆ ಡ್ರಿಲ್ ಮಾಡಿ ಸಾಕಷ್ಟು ತನಿಖೆ ಮಾಡಿ ನೂರಾರು ಪ್ರಶ್ನೆ ಕೇಳಿ ಈಗ ಆ ಶವಗಳನ್ನು ತೆಗೆಯುವಂಥ ವ್ಯವಸ್ಥೆಗೆ ಮುಂದಾಗಿದೆ. ತಾವು ಕೂಡ ಧರ್ಮಸ್ಥಳದ ಭಕ್ತರು ಅಂತ ಹೇಳ್ತೀರಿ, ಪ್ರತಿ ವರ್ಷ ಬರ್ತೀರಿ, ಅದರಲ್ಲೂ ಮೈಸೂರಿನ ದೂರದಿಂದ ಬಂದಿದ್ದೀರಿ. ಈಗ ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ?
ಏನಿಲ್ಲ ಸರ್, ಅಷ್ಟೇ ತನಿಖೆ ಆಗಲಿ ಸರ್, ತನಿಖೆ ಆಗಲಿ, ನ್ಯಾಯ ಏನನ್ನೋದು ಗೊತ್ತಾಗಲಿ ಸರ್. ಹಾಂ, ತಪ್ಪು.
ನೀವೇನು ಹೇಳ್ತೀರಿ ಬ್ರದರ್?
ಅದು ಶಿಕ್ಷೆ ಅದು ಆಗಿರೋ ಯಾರು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದು ಶಿಕ್ಷೆ ಆದರೆ ಒಳ್ಳೇದೇ. ಎಷ್ಟೋ ಜನ ಅಂದರೆ ಬೇರೆ ಹೆಣ್ಮಕ್ಳಿಗೆ ಹೆಂಗಾಗುತ್ತೆ, ನಮ್ಮ ಮುಂದೆ ನಮ್ಮ ಮನೆ ಹೆಣ್ಮಕ್ಳಿಗೂ ಕಷ್ಟ ಆಗುತ್ತೆ. ಅದು ಶಿಕ್ಷೆ ಅವ್ರಿಗೆ ಆಗೋದು ಆಗಬೇಕು.
ಆಗಬೇಕು, ನಿಜ ಆಗಿದ್ರೆ ಆಗಬೇಕು.
ಹಾಂ ಹಾಂ ಆಗಬೇಕು ಶಿಕ್ಷೆ ನಿಜ ಇದೆ.
ಈಗ ಒಂದು ವೇಳೆ ಆ ಥರ ಇರಲಿಲ್ಲ ಅಂದಿದ್ರೆ ಈ ಧರ್ಮಸ್ಥಳ ಬಗ್ಗೆ ಕಳಂಕ ಬಂದಿರೋ ಬಗ್ಗೆ ನಿಮ್ಗೆ ಎಷ್ಟು ಬೇಜಾರಿದೆ?
ಬೇಜಾರೇನಿಲ್ಲ, ನಾವು ದೇವ್ರಿಗೆ ಕೈ ಮುಗಿತಿರೋದಲ್ವ, ದೇವ್ರಿಗೆ ಕೈ ಮುಗ್ದು ಹೋಗ್ತೀವಿ. ಅದು ಶಿಕ್ಷೆ ಯಾರಿಗೆ ಆಗ್ಬೇಕು ಅದು ಆಗಲಿ ಅವರಿಗೆ ಅಷ್ಟೇ.
ನಾವು ದೈವಭಕ್ತರು ವರ್ಷ ವರ್ಷ ಧರ್ಮಸ್ಥಳಕ್ಕೆ ಬರ್ತೇವೆ, ಒಂದಿಷ್ಟು ಪೂಜೆ ಪುನಸ್ಕಾರ ಕಾರ್ಯಗಳನ್ನು ಮಾಡ್ತೇವೆ. ಆದರೆ ಹಾಗೆ ತಪ್ಪೇನಾದರೂ ಆತ ನಡೆದಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ, ಸತ್ಯಾಸತ್ಯತೆ ಹೊರಗಡೆ ಬರಬೇಕು, ತನಿಖೆ ಆರಂಭ ಆಗಬೇಕು, ತನಿಖೆ ಒಂದು ರೀತಿಯಲ್ಲಿ ನ್ಯಾಯಯುತ ಆಗಬೇಕು ಅನ್ನೋದು ಈ ಜನರ ಮಾತು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಂಕರ್ ಕೊಪ್ಪ ಜೊತೆ ಮಾರುತಿ, BM, Republic Kannada, Mangaluru.